ನಾವು ರಾಮನಗರ ಜಿಲ್ಲೆ, ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ವಿಶ್ವಕರ್ಮ ಜನಾಂಗದವರು ಎಷ್ಟು ಇದ್ದೀವಿ ಅನ್ನೋದು ಈ ಜಾತಿ ಗಣತಿಯಲ್ಲಿ ಗೊತ್ತಾಗುತ್ತೆ. ನಮ್ಮ ಸರ್ಕಾರ ಈಗ ಮಾಡ್ತಿರೋದು ಒಳ್ಳೆ ಕೆಲಸ. ಈ ಸಣ್ಣ ಪುಟ್ಟ ಜಾತಿಗಳು ಎಷ್ಟು ಜನಸಂಖ್ಯೆ ಇದೆ ಅನ್ನೋದು ನಮಗೂ ಒಂದು ಈ ರಾಜಕೀಯವಾಗಲಿ ಏನ್ಕನ ಆಗಲಿ ಒಂದು ನಮ್ಮ ಜನಸಂಖ್ಯೆ ಗೊತ್ತಾಗುತ್ತೆ. ಏಕೆ ಅಂದರೆ ನಮ್ಮ ವಿಶ್ವಕರ್ಮದವರು ಯಾ- ಏನೇ ಇರಲಿ ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಅಂತಲೇ ಬರ್ಸ್ಬೇಕು. ಏಕೆಂದರೆ ಈಗ ಮೊನ್ನೆ ಎಲ್ಲ ಜಾತಿಯವರು ಒಂದು ಸಭೆ ಮಾಡಿ ಎಲ್ಲ ಉಪಜಾತಿಗಳು ಏನೇ ಇರಲಿ ಅವ್ರವ್ರ ಜಾತಿನ ಜಾತಿ ಕಾಲಮಲ್ಲಿ ಬರ್ಸ್ಬೇಕು ಅಂತ ಪ್ರತಿಯೊಂದು ಜಾತಿಯವರು ಅಮ್, ಎಲ್ಲ ರಾಜಕೀಯದವರು ಒಂದಾಗಿ ಸೇರಿ ಮಾಡಿದ್ದಾರೆ. ಅದಕ್ಕೆ ನಾವು ವಿಶ್ವಕರ್ಮ ಜನಾಂಗದವರು ಎಲ್ಲರೂ ಪ್ರತಿಯೊಬ್ಬರೂ ಏನೇ ಬಂದರೂ ಜಾತಿ ಕಾಲಮಲ್ಲಿ ವಿಶ್ವಕರ್ಮ ಅಂತ ಬಂದು ನಾವೀಗ ನಾವೇನಂದರೆ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗದಲ್ಲಿ ಆ, ಕುರುಬರು ಬಂದರೆ ಸೆಕೆಂಡ್ ಜಾಗದಲ್ಲಿ ವಿಶ್ವಕರ್ಮದವರೇ ಬರ್ತೀವಿ. ಜನಸಂಖ್ಯೆಯಲ್ಲಿ ಹೋದರೆ ಎಷ್ಟಿದ್ರು ಸೆಕೆಂಡ್ನೇ ಪ್ಲೇಸ್ ನಾವೇ ಬರೋದು. ಅದಕ್ಕೆ ಈ ಜನಗಣತಿ ಮಾಡಿದಾಗ ನಮ್ಮ ಜ- ವಿಶ್ವಕರ್ಮ ಜನಾಂಗ ಕರ್ನಾಟಕ ರಾಜ್ಯದಲ್ಲಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ನಮ್ಮ ವಿಶ್ವಕರ್ಮ ಜನಾಂಗದಲ್ಲಿ ಮನವಿ ಮಾಡ್ತೀವಿ, ಎಲ್ಲರೂ ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಅಂತಲೇ ಆ, ನಮೂದಿಸಿ ಅಂತ ಹೇಳ್ತೀವಿ. ಮತ್ತು ಈಗ ಆ, ನಮ್ಮ ಮೇಡಮ್ ಅವ್ರು ಮಾತಾಡ್ದಂಗೆ ಎಲ್ಲ ಸಮುದಾಯಕ್ಕೂ ಪ್ರಾಧಿಕಾರ ಮಾಡಿ ಅಧ್ಯಕ್ಷರು ಮಾಡಿದ್ದಾರೆ. ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಮಾಡಿಲ್ಲ. ಏನಾದರೂ ಹಿಂದುಳಿದ ವರ್ಗ ಆ, ಸಚಿವರಿಗೆ ಅದನ್ನು ಖಾತೆಯಲ್ಲಿ ಬಿಟ್ಟಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಇನ್ನು ಇನ್ನೇನು ಬರ್ತಿದೆ ದೀಪಾವಳಿ ಒಳಗಡೆ ಒಳಗಡೆ ನಮ್ಮ ಯಾರು ನಮ್ಮ ರಾಜಕೀಯವಾಗಿ ಸಕ್ರಿಯವಾಗಿದ್ದಾರೆ ಅವ್ರನ್ನ ಗುರುತಿಸಿ ಯಾರು ಕೆಲಸ ಮಾಡ್ತಿದ್ದಾರೆ ಅವ್ರಿಗೆ ನಮ್ಮ ನಮ್ಮ ಜಿಲ್ಲೆಯವರೇ ಆಗಿರೋ ಡಿ ಸಿ ಎಮ್ ಆಗಿದ್ದಾರೆ, ನಮ್ಮ ಜಿಲ್ಲೆಯವ್ರಿಗೆ ಯಾರಿಗಾನ ಮಾಡಬೇಕು. ನಮ್ಮ ಬೆಂಗಳೂರು ಜಿಲ್ಲೆ ಜಿಲ್ಲೆಯಲ್ಲಿ ಯಾರು ಆಕ್ಟಿವ್ ಆಗಿದ್ದಾರೆ ಅವ್ರಿಗೆ ನೀವು ನಿಗಮ ಮಂಡಳಿ ಅಧ್ಯಕ್ಷರಾಗಿ ನಮ್ಮ ಸಪೋರ್ಟ್ ಯಾವಾಗ ಇರ್ತಾರೆ ನಿಮ್ಗೆ ಗೊತ್ತಿರುತ್ತೆ. ಯಾರು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಅವ್ರನ್ನೇ ಯಾರನ್ನ ಆಯ್ಕೆ ಮಾಡಿದ್ರೆ ನಮಗೂ ಅನುಕೂಲ ಆಗುತ್ತೆ ಅಂತ ನಮ್ಮ ನಮ್ಮ ಒಪಿನಿಯನ್ಗೆ ನಮ್ಮ ಪವಿತ್ರ ಮೇಡಮ್ ಇದ್ದಾರೆ. ಯಾಕೆಂದರೆ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಆಕ್ಟಿವ್ ಆಗಿದ್ದೀವಿ. ಯಾಕೆಂದ್ರೆ ನಾವು ಡಿ ಸಿ ಎಮ್ ಜಿಲ್ಲೆಯವರಾಗಿರೋದ್ರಿಂದ ನಾವು ಕೇಳೋ ಅಧಿಕಾರ ಇದೆ. ನಮ್ಮ ಜಿಲ್ಲೆಯವ್ರಿಗೆ ಕೊಡಿ ಪ್ರಾತಿನಿಧ್ಯ, ನಮ್ಮ ಜಿಲ್ಲೆಯವ್ರಿಗೆ ಕೊಡಿ. ಯಾಕೆ ನಮಗೂ ಇಲ್ಲಿರೋ ವಿಶ್ವಕರ್ಮ ಜನಾಂಗದವ್ರಿಗೆ ನಾವು ಕೈಲಾದ ಸಹಾಯ ಮಾಡ್ಬೋದು. ಏನು ನಮ್ಮ ನಿಗಮ ಮಂಡಳಿಯಿಂದ ಏನು ಬರೀತಾ ನಮ್ಮ ಜಿಲ್ಲೆಯವರಾಗಿದ್ದರಿಂದ ನಾವು ಡಿ ಸಿ ಎಮ್ ಹತ್ರ ಏನಿದು ಅನುದಾನ ತಗೊಬಂದು ನಾವು ಮಾಡೋಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಅದರಿಂದ ನಾವು ಡಿ ಸಿ ಎಮ್ ಹತ್ರ ಕೇಳ್ತಾ ಇದ್ದೀವಿ. ನಾನು ರಾಮನಗರ ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಆಗಿದ್ದೀನಿ. ಆಮೇಲೆ ಹಿಂದುಳಿದ ವರ್ಗ ಮಹಾ ಒಕ್ಕೂಟದ ಯುವ ಘಟಕದ ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ನಾನು ಅದಂತ ಕೇಳ್ಕೊತಾ ಇದ್ದೀನಿ, ನಮ್ಮ ಜಿಲ್ಲೆಯವ್ರಿಗೆ ಯಾರಿಗಾನ ನೀವು ಖಂಡಿತವಾಗ್ಲೂ ಇದನ್ನು ಮಾಡಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರು ನಮ್ಮ ಜಿಲ್ಲೆಯವ್ರಿಗೆ ಮಾಡಿ ಅಂತ ನಾನು ಕೇಳ್ಕೊಂಡು, ಆಮೇಲೆ ನಮ್ಮ ವಿಶ್ವಕರ್ಮ ಜನಾಂಗದವರು ಯಾರೇ ಇದ್ದರೂ ನಮ್ಮ ರಾಮ ಬೆಂಗಳೂರು ದಕ್ಷಿಣ ಇಲ್ಲಿ ಕರ್ನಾಟಕದಲ್ಲಿ ವಿಶ್ವಕರ್ಮ ಅಂತಲೇ ನಮೂದಿಸಿ, ನಾವು ನಮ್ಮ ಜಾತಿಯಲ್ಲಿ ನಾವು ಎಷ್ಟು ಜನಸಂಖ್ಯೆ ಇದ್ದೀವಿ ಅನ್ನೋದು ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಗೊತ್ತಾಗಬೇಕು. ಅವಾಗ ನಮಗೂ ರಾಜಕೀಯದಲ್ಲಾಗಲಿ ಏನ್ರಲ್ಲಾಗಲಿ ನಮಗೆ ಸ್ಥಾನಮಾನ ಸಿಗೋದ್ರಲ್ಲಿ ಯಶಸ್ವಿ ಆಗ್ತೀವಿ ಅಂತ ಹೇಳಿ ನಾನು ಹೇಳಿ ಮಾತು.